ಸ್ನೇಹಿತರೆ ನಮಸ್ಕಾರ. ಮತ್ತೊಮ್ಮೆ ಮಧುಮಾಲಾಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಈ ದಿನದ ಕತೆ ಶುರು ಮಾಡೋಣ. ಆಪರೇಷನ್ ವಿಸ್ಮಯ ಸಂಚಿಕೆ ಒಂಬತ್ತು. ವಿಸ್ಮಯ ಬಂಗಲೆಗೆ ಬಂದಿದ್ದ ಸಾಮ್ರಾಟ್ ಸೌಗಂಧಿಕಾ ದೇವಿಯವರ ಕೋಣೆಯ ಗೋಡೆಯ ಮೇಲಿದ್ದ ಭಾವಚಿತ್ರಗಳನ್ನು ಕಂಡು ಅದರಲ್ಲಿದ್ದ ವ್ಯಕ್ತಿಗಳ ಪರಿಚಯವನ್ನ ಕೇಳ್ತಿದ್ದ. ಅದೇ ಸಂದರ್ಭದಲ್ಲಿ ಬಲಭಾಗದ ಭಾವಚಿತ್ರದಲ್ಲಿದ್ದ ಮಹಿಳೆಯ ಬಗ್ಗೆ ವಿಚಾರಿಸಿದಾಗ ಭಾರ್ಗವಿ ಆಕೆಯನ್ನ ಅದ್ವೈತ್ನ ತಾಯಿ ಅಂತ ಪರಿಚಯಿಸಿದ್ಲು. ಭಾರ್ಗವಿಯ ಉತ್ತರವನ್ನ ಕೇಳಿ ಗೊಂದಲಗೊಂಡಿದ್ದ ಸಾಮ್ರಾಟ್ ಟೀ ಕುಡಿಯುತ್ತಲೇ, ಸರಿ ಈಗ ಹೇಳಿ, ಸೌಗಂಧಿಕಾ ದೇವಿಯವರು ನಿಮ್ಮ ತಾಯಿ ಆದ್ರೆ ಆ ಫೋಟೋದಲ್ಲಿರುವ ವ್ಯಕ್ತಿ ಕೂಡ ಅದು ಹೇಗೆ ನಿಮ್ಮ ತಾಯಿ ಆಗೋದಕ್ಕೆ ಸಾಧ್ಯ ಅಂತ ಅದ್ವೈತ್ನ ಕೇಳಿದಾಗ, ಹೌದು ಇನ್ಸ್ಪೆಕ್ಟರ್, ಭಾರ್ಗವಿ ಹೇಳಿದ್ದು ನಿಜ. ಸೌಗಂಧಿಕಾ ದೇವಿ ಹೇಗೆ ನನ್ನ ತಾಯಿಯೋ ಹಾಗೆ ಆ ಫೋಟೋದಲ್ಲಿ ಇರುವರು ಕೂಡ ನನ್ನ ತಾಯಿನೇ. ಇನ್ಸ್ಪೆಕ್ಟರ್, ನೀವೆಲ್ಲ ತಿಳ್ಕೊಂಡಿರೋ ಹಾಗೆ ಸೌಗಂಧಿಕಾ ದೇವಿ ನನ್ನ ಹೆತ್ತ ತಾಯಿ ಅಲ್ಲ. ನನ್ನ ಹೆತ್ತ ತಾಯಿ ಕುಮುದ್ವತಿ ದೇವಿ. ನಾನು ಚಿಕ್ಕ ವಯಸ್ಸಿನಲ್ಲಿ ಇರುವಾಗಲೇ ನನ್ನ ತಾಯಿ ತೀರ್ಕೊಂಡ್ರು. ಆ ಸಮಯದಲ್ಲಿ ನನಗೆ ತಾಯಿಯಾಗಿ ಬಂದವರು ಸೌಗಂಧಿಕಾ ಅಮ್ಮ. ಈಗ ಅವರು ಕೂಡ ನನ್ನ ಜೊತೆ ಇಲ್ಲ. ನನಗೆ ಆ ದೇವರು ಇಬ್ಬರು ತಾಯಂದಿರನ್ನ ನೀಡಿದ್ದ. ಆದರೆ ಒಬ್ಬ ತಾಯಿಯ ಜೊತೆಯಲ್ಲಿಯೂ ಇರಲಾರದಂತ ನತದೃಷ್ಟ ನಾನು ಅಂತ ತನ್ನ ಮನದಲ್ಲಿ ಉದುಗಿದ್ದ ದುಃಖವನ್ನ ಹೊರಹಾಕಿದ್ದ. ಸಾರಿ ಮಿಸ್ಟರ್ ಅದ್ವೈತ್, ನನಗೆ ಈ ವಿಷಯ ಗೊತ್ತಿರಲಿಲ್ಲ. ಹಳೆಯದನ್ನೆಲ್ಲ ನೆನಪಿಸಿ ನಾನು ನಿಮ್ಮ ಮನಸ್ಸಿಗೆ ಮತ್ತಷ್ಟು ನೋವು ಮಾಡಿದ್ದಕ್ಕೆ ಕ್ಷಮೆ ಇರಲಿ ಅಂತ ಸಾಮ್ರಾಟ್ ಹೇಳಿದಾಗ, ಹಣೆ ಬರಹಕ್ಕೆ ಹೊಣೆ ಯಾರು ಅನ್ನೋ ಹಾಗೆ ನನ್ನ ಈ ದುರಾದೃಷ್ಟಕ್ಕೆ ನೀವ್ಯಾಕೆ ಇನ್ಸ್ಪೆಕ್ಟರ್ ಕ್ಷಮೆ ಕೇಳ್ತೀರಾ ಅಂತ ನಿರಾಸೆಯಿಂದ ನುಡಿದ ಅದ್ವೈತ್. ಅದೇ ಸಮಯಕ್ಕೆ ಖಾಲಿಯಾದ ಟೀ ಲೋಟಗಳನ್ನ ತೆಗೆದುಕೊಂಡು ಹಿಂದಿರುಗುತ್ತಿದ್ದ ಭಾರ್ಗವಿಯನ್ನ ತಡೆದ ಸಾಮ್ರಾಟ್, ಎಕ್ಸ್ಕ್ಯೂಸ್ ಮೀ ಮೇಡಮ್, ನಿಮ್ಮಿಂದ ನನಗೆ ಒಂದು ಫೇವರ್ ಆಗ್ಬೇಕಲ್ಲ ಅಂದಾಗ ಆತನನ್ನೇ ಪ್ರಶ್ನಾರ್ಥಕ ದೃಷ್ಟಿಯಿಂದ ನೋಡಿದ್ಲು ಭಾರ್ಗವಿ. ಏನಿಲ್ಲ ಮೇಡಮ್, ನಾನು ನಿಮ್ಮ ಅತ್ತೆಯವರ ಕಬೋರ್ಡ್ಗಳನ್ನೆಲ್ಲ ಒಮ್ಮೆ ಚೆಕ್ ಮಾಡಬೇಕು, ದಯವಿಟ್ಟು ಅದರ ಲಾಕ್ ಓಪನ್ ಮಾಡ್ತೀರಾ ಅಂತ ಕೇಳಿದಾಗ, ಇನ್ಸ್ಪೆಕ್ಟರ್, ನಮ್ಮ ಅತ್ತೆ ಅವರ ಕಬೋರ್ಡ್ಗಳಿಗಾಗಲಿ ಅಥವಾ ಅವರ ಲಾಕರ್ಗಳಿಗಾಗಲಿ ಲಾಕ್ ಹಾಕ್ತಿರ್ಲಿಲ್ಲ. ಯಾಕಂದರೆ ಅವರಿಗೆ ಅವರ ಮನೆಯವರ ಮೇಲಿದ್ದಷ್ಟೇ ನಂಬಿಕೆ ಕೆಲಸಗಾರರ ಮೇಲೂ ಇತ್ತು. ನೀವು ಇಲ್ಲಿರೋ ಯಾವ ಕಬೋರ್ಡ್ ಬೇಕಾದರೂ ತೆಗೆದು ನೋಡ್ಬೋದು, ಅವರ ಒಡವೆ ವಸ್ತ್ರಗಳೆಲ್ಲ ಅಲ್ಲೇ ಕಬೋರ್ಡ್ನಲ್ಲೇ ಇದೆ ಅಂತ ಅಂದ್ಲು ಭಾರ್ಗವಿ. ಓ ಹೌದಾ ಅಂದವನು, ಸರಿ ನೀವೇ ಕಬೋರ್ಡ್ ಓಪನ್ ಮಾಡಿ ಅಂದ ಸಾಮ್ರಾಟ್. ಅದ್ವೈತ್ ತಾನೇ ಎಲ್ಲ ಕಬೋರ್ಡನ್ನ ತೆರೆದ. ಸಾಮ್ರಾಟ್ ಅಲ್ಲಿದ್ದ ವಸ್ತುಗಳನ್ನ ಕಂಡು ಅಕ್ಷರಶಃ ಬೆರಗಾದ. ಕಾರಣ, ಕೋಟಿಗಟ್ಟಲೆ ಆಸ್ತಿಗಳ ಒಡತಿಯಾದರೂ ಸಹ ಇತರ ಶ್ರೀಮಂತ ಮಹಿಳೆಯರ ಬಳಿ ಇರುವಂತೆ ಸೌಗಂಧಿಕಾ ದೇವಿಯವರ ಬಳಿ ಯಾವುದೇ ಆಡಂಬರದ ಸೀರೆಗಳಾಗ್ಲಿ ಒಡವೆಗಳಾಗ್ಲಿ ಇರಲಿಲ್ಲ. ಒಂದು ಕಬೋರ್ಡ್ನಲ್ಲಿ ಕೆಲವೇ ಕೆಲವು ಸಾಧಾರಣ ಕಾಟನ್ ಸೀರೆಗಳಿದ್ರೆ ಮತ್ತೊಂದು ಕಬೋರ್ಡ್ನಲ್ಲಿ ಸುಮಾರು ನೂರು ಗ್ರಾಂನಷ್ಟು ಚಿನ್ನದ ಒಡವೆಗಳು ಮಾತ್ರ ಇದ್ದುದನ್ನ ಕಂಡ ಆತ, ಒಬ್ಬ ಶ್ರೀಮಂತ ಮಹಿಳೆ ಇಷ್ಟು ಸಾಧಾರಣ ಜೀವನ ನಡೆಸೋದಕ್ಕೆ ಸಾಧ್ಯನಾ ಅಂತ ತನ್ನಲ್ಲೇ ಪ್ರಶ್ನಿಸಿಕೊಂಡಿದ್ದ. ನಂತರ ಕೋಣೆ ಸುತ್ತಮುತ್ತ ಏನಾದರೂ ಕುರುಹು ಸಿಗ್ಬೋದೇನೋ ಅಂತ ಹುಡುಕಾಡುತ್ತಿರುವಾಗ ಬಚ್ಚಲು ಮನೆಯಿಂದ ಹೊರಬಂದ ಹೆಡ್ ಕಾನ್ಸ್ಟೇಬಲ್ ಮಾದೇವಯ್ಯ, ಸಾಹೇಬ್ರೆ, ನಾನಂತೂ ಎಲ್ಲ ಮೂಲೆನೂ ಬಿಡದೆ ಹುಡುಕಿದ್ದೀನಿ. ಎಷ್ಟು ಹುಡುಕಿದ್ರೂ ಒಂದೇ ಒಂದು ಕ್ಲೂ ಕೂಡ ಸಿಗ್ತಾ ಇಲ್ಲ. ಮೋಸ್ಟ್ಲಿ ಅವನು ಯಾರೋ ಖತರ್ನಾಕ್ ಕೊಲೆಗಾರನೇ ಇರಬೇಕು. ಇನ್ನೂ ಇಲ್ಲಿ ಹುಡುಕಿ ಯಾವ ಪ್ರಯೋಜನನೂ ಇಲ್ಲ, ಸುಮ್ಮನೆ ಸಮಯ ವ್ಯರ್ಥ. ಬನ್ನಿ ಸಾಹೇಬ್ರೆ, ಹೋಗೋಣ ಅಂತ ಹೇಳ್ದ. ತಾನೂ ಕೂಡ ಈಗಾಗಲೇ ಎಲ್ಲ ಕಡೆ ಹುಡುಕಾಡಿ ಯಾವ ಸುಳಿವೂ ಸಿಗದೇ ಇರೋ ಕಾರಣ ಬೇರೆ ವಿಧಿ ಇಲ್ಲದೆ ಸಾಮ್ರಾಟ್ ಕೂಡ ಸರಿ ನಡೀರಿ ಹೋಗೋಣ ಅಂತ ಹೊರಡೋದಕ್ಕೆ ಮುಂದಾಗುತ್ತಿದ್ದಂತೆ ಭಾರ್ಗವಿ, ಅದ್ವೈತ್ ಹಾಗೂ ಹೆಡ್ ಕಾನ್ಸ್ಟೇಬಲ್ ಮಹಾದೇವಯ್ಯ ಮೊದಲು ಆ ಕೋಣೆಯಿಂದ ಹೊರಬಂದಿದ್ರು. ಇನ್ನೇನು ಸಾಮ್ರಾಟ್ ತಾನೂ ಕೂಡ ಕೋಣೆಯಿಂದ ಹೊರಬರಬೇಕು ಅನ್ನೋ ಅಷ್ಟರಲ್ಲಿ ಆತನ ದೃಷ್ಟಿ ಅಲ್ಲೇ ಮಂಚದ ಕೆಳಗೆ, ಮಂಚದ ಒಂದು ಕಾಲಿನ ಪಕ್ಕದಲ್ಲಿ ಗೋಡೆಗೆ ಅಂಟಿಕೊಂಡಂತೆ ಬಿದ್ದಿದ್ದ ಒಂದು ಸಣ್ಣ ವಸ್ತುವಿನೆಡೆಗೆ ಹರಿಯಿತು. ತಕ್ಷಣ ಎರಡು ಹೆಜ್ಜೆ ಹಿಂದೆ ಹೋದವನು ಯಾರಿಗೂ ತಿಳಿಯದಂತೆ ತನ್ನ ಕರ್ಚೀಫ್ನ ಸಹಾಯದಿಂದ ಅದನ್ನು ಎತ್ತುಕೊಂಡು ತನ್ನ ಜೇಬಿನಲ್ಲಿ ಹಾಕಿಕೊಂಡ. ಯಾರಿಗೂ ಅನುಮಾನ ಬರದಂತೆ ಕೋಣೆಯಿಂದ ಹೊರಬಂದ. ನಂತರ ಭಾರ್ಗವಿ ಬಳಿ, ಭಾರ್ಗವಿಯವರೇ, ನನಗೆ ನಿಮ್ಮ ಅತ್ತೆಯವರ ದಿನಚರಿ ಬಗ್ಗೆ ಸ್ವಲ್ಪ ವಿವರವಾಗಿ ಹೇಳ್ತೀರಾ ಅಂತ ಕೇಳಿದಾಗ, ಅದು ಇನ್ಸ್ಪೆಕ್ಟರ್, ನಾನು ಮದುವೆ ಆದಮೇಲೆ ಇಲ್ಲಿಗಿಂತ ಹೆಚ್ಚು ಇದ್ದದ್ದೇ ಬೆಂಗಳೂರಲ್ಲಿ. ನಮ್ಮ ಅತ್ತೆಯವರ ಬಗ್ಗೆ ನೀವು ಹೆಚ್ಚು ತಿಳ್ಕೋಬೇಕು ಅಂದರೆ ನೀವು ನನಗಿಂತ ಸುಮಿತ್ರಮ್ಮನನ್ನೇ ಕೇಳೋದು ಸೂಕ್ತ. ಯಾಕಂದ್ರೆ ನಮ್ಮ ಅತ್ತೆಯವರು ಹಾಗೂ ಸುಮಿತ್ರಮ್ಮ ಅವರದ್ದು ಸುಮಾರು ಮೂವತ್ತು ವರ್ಷಗಳ ಒಡನಾಟ ಅಂದವಳು ಅಡುಗೆ ಮನೆಯಲ್ಲಿ ಕೆಲಸದಲ್ಲಿ ನಿರತಳಾಗಿದ್ದ ಸುಮಿತ್ರಮ್ಮನನ್ನ ಕೂಗಿ ಕರೆದ್ಲು. ತಲೆ ತುಂಬ ಸೆರಗನ್ನ ಹೊತ್ಕೊಂಡು ಅಡುಗೆ ಮನೆಯಿಂದ ಹೊರಬಂದ ಸುಮಿತ್ರಮ್ಮ ಸಾಮ್ರಾಟ್ನಿಗೆ ನಮಸ್ಕಾರ ಹೇಳಿ ತಲೆ ತಗ್ಗಿಸಿ ನಿಂತ್ಲು. ನೋಡಿ ಸುಮಿತ್ರಮ್ಮ, ನೀವು ನನ್ನನ್ನು ನೋಡಿ ಹೀಗೆ ಸುಮ್ ಸುಮ್ಮನೆ ಹೆದರ್ಕೋತಿದ್ರೆ ನಿಮ್ಮ ಯಜಮಾನಿಯನ್ನ ಕೊಲೆ ಮಾಡಿರೋದು ನೀವೇ ಅಂತ ನಾವು ತೀರ್ಮಾನಕ್ಕೆ ಬರಬೇಕಾಗತ್ತೆ ಅಂದಾಗ, ಇಲ್ಲ ಬುದ್ಧಿ, ನಾನು ಅವತ್ತೇ ಹೇಳಿದ್ನಲ್ಲ, ಅಮ್ಮವರ ಸಾವಿಗೂ ನನಗೂ ಯಾವ ಸಂಬಂಧನೂ ಇಲ್ಲ. ನನಗೆ ಪೊಲೀಸ್ನವರು ಅಂದರೆ ಮೊದಲಿಂದ ತುಂಬ ಭಯ ಅಂದ್ಲು ಸುಮಿತ್ರಮ್ಮ. ಮೊದಲು ಆಕೆಗೆ ಧೈರ್ಯ ಹೇಳಿದ ಸಾಮ್ರಾಟ್, ಯಾಕಮ್ಮ ಭಯ ಪಡ್ತೀರಾ? ನಾನು ಕೂಡ ಅವತ್ತೇ ಹೇಳಿದ್ನಲ್ಲ, ತಪ್ಪು ಮಾಡಿದವರು ಮಾತ್ರ ಭಯ ಪಡಬೇಕು. ನೀವೇನು ತಪ್ಪೇ ಮಾಡಿಲ್ಲ ಅಂದ್ರೆ ಭಯ ಪಡೋ ಅವಶ್ಯಕತೆನೇ ಇಲ್ಲ. ನನ್ನನ್ನ ನಿಮ್ಮ ಮಗ ಅಂದ್ಕೊಳ್ಳಿ. ಈಗ ನಾನು ಕೇಳೋ ಪ್ರಶ್ನೆಗೆಲ್ಲ ಧೈರ್ಯವಾಗಿ ಉತ್ತರ ಹೇಳಬೇಕು, ಆಯ್ತಾ ಅಂದ. ಸಾಮ್ರಾಟ್ ಚಕ್ರವರ್ತಿ ಎಷ್ಟೇ ಶಿಸ್ತಿನ ಪೊಲೀಸ್ ಅಧಿಕಾರಿಯಾಗಿದ್ರೂ ಸಹ ಅವನ ಮಾತುಗಳು, ಒಳ್ಳೆಯ ನಡತೆ ಎಷ್ಟೇ ಭಯಭೀತರಾದ ಸಜ್ಜನರಲ್ಲೂ ಧೈರ್ಯ ತುಂಬುವ ಹಾಗೆ ಮಾಡ್ತಿತ್ತು. ಈಗ ಆತ ಸುಮಿತ್ರಮ್ಮನ ಬಳಿ ನನ್ನನ್ನ ನಿಮ್ಮ ಮಗ ಅಂತ ಅಂದ್ಕೊಳ್ಳಿ ಅಂದ ಮಾತು ಸುಮಿತ್ರಮ್ಮನಿಗೆ ಬಹಳ ಧೈರ್ಯವನ್ನ ತುಂಬಿತ್ತು. ತಗ್ಗಿಸಿದ ತನ್ನ ತಲೆಯನ್ನ ಎತ್ತಿ ನಿಂತ ಸುಮಿತ್ರಮ್ಮ, ಸರಿ ಬುದ್ಧಿ, ನೀವು ಏನ್ ಕೇಳಿದ್ರು ನನ್ಗೇನ್ ಗೊತ್ತು ಅದನ್ನೆಲ್ಲ ಖಂಡಿತ ಹೇಳ್ತೀನಿ. ನಮ್ಮ ಅಮ್ಮವರ ಸಾವಿಗೆ ನ್ಯಾಯ ಸಿಗ್ಲೇಬೇಕು ಅಂತ ಅಂದ್ಲು. ಓಕೆ ಗುಡ್. ನೋಡಿ ಸುಮಿತ್ರಮ್ಮ, ಈಗ ನನಗೆ ನಿಮ್ಮ ಅಮ್ಮವರು ಬೆಳಗ್ಗೆ ಎದ್ದಾಗಿಂದ ಹಿಡಿದು ಮಲಗೋವರೆಗೂ ಏನೆಲ್ಲ ಮಾಡ್ತಿದ್ರು, ಅವರು ಎಲ್ಲಿಗೆಲ್ಲ ಹೋಗ್ತಿದ್ರು, ಅವರನ್ನ ಭೇಟಿ ಮಾಡೋದಕ್ಕೆ ಬಂಗ್ಲೆಗೆ ಯಾರೆಲ್ಲ ಬರ್ತಿದ್ರು, ಅದನ್ನೆಲ್ಲ ಪೂರ್ತಿ ವಿವರವಾಗಿ ಹೇಳಬೇಕು. ಅದಕ್ಕೂ ಮೊದಲು ನೀವು ಮೂವತ್ತು ವರ್ಷದಿಂದ ಇದೇ ಬಂಗ್ಲೆಯಲ್ಲಿ ಕೆಲಸ ಮಾಡ್ತಿದ್ದೀರಾ ಅಂತ ಹೇಳಿದ್ರಿ. ಮೂವತ್ತು ವರ್ಷದಿಂದ ಒಂದೇ ಕಡೆ ಕೆಲಸ ಮಾಡ್ತಿದ್ದೀರಾ ಅಂದ್ರೆ it's very interesting. ನಿಮ್ಮ ಬಗ್ಗೆ ಸ್ವಲ್ಪ ಹೇಳ್ತೀರಾ? ಅಂದ್ರೆ ನೀವು ಈ ಬಂಗ್ಲೆಯಲ್ಲಿ ಕೆಲಸಕ್ಕೆ ಸೇರಿದ ಸಂದರ್ಭ, ನಿಮ್ಮ ಕುಟುಂಬ, ಅದ್ರ ಬಗ್ಗೆ ಏನಾದ್ರು ಹೇಳಿ ಅಂತ ಹೇಳ್ದ. ಹೇಳ್ತೀನಿ ಬುದ್ಧಿ, ನಾನು ಈ ದಿನ ಇಷ್ಟು ಒಳ್ಳೆ ಜೀವನ ಮಾಡ್ತಿದ್ದೀನಿ ಅಂದ್ರೆ ಅದಕ್ಕೆ ಕಾರಣನೇ ನಮ್ಮಮ್ಮವರು ಅಂತ ಮಾತು ಶುರು ಮಾಡಿದ ಸುಮಿತ್ರಮ್ಮ ತಾನು ಮೂವತ್ತು ವರ್ಷದ ಹಿಂದೆ ದೇಶಪಾಂಡೆ ಕುಟುಂಬವನ್ನ ಸೇರಿದ ಸಂದರ್ಭವನ್ನ ಸಾಮ್ರಾಟ್ನ ಮುಂದೆ ವಿವರಿಸತೊಡಗಿದ್ಲು. ಬುದ್ಧಿ, ಬಡ ಕುಟುಂಬದಲ್ಲಿ ಹುಟ್ಟಿದ ನಾನು ಹುಟ್ಟೋವಾಗ್ಲೇ ತಾಯಿ ಕಳೆದುಕೊಂಡ ನತದೃಷ್ಟೆ. ಅಪ್ಪ ಸಾಲ ಸೂಲ ಮಾಡಿ ಹೇಗೋ ನನ್ನ ಬೆಳೆಸ್ದ. ನನಗೆ ಇಪ್ಪತ್ತು ವರ್ಷ ತುಂಬೋ ವೇಳೆಗೆ ನಮ್ಮಪ್ಪ ಕೆಲಸ ಹುಡ್ಕೊಂಡು ನನ್ನ ಜೊತೆಲಿ ಕರ್ಕೊಂಡು ಇದೇ ವಿಸ್ಮಯ ಎಸ್ಟೇಟ್ಗೆ ಬಂದು ನನಗೂ ಹಾಗೂ ನನ್ನ ಮಗಳಿಗೂ ಈ ಎಸ್ಟೇಟ್ನಲ್ಲಿ ಏನಾದರೂ ಕೆಲಸ ಕೊಡಿ ಬುದ್ಧಿ ಅಂತ ವಿಸ್ಮಯ ಎಸ್ಟೇಟ್ನ ಮಾಲೀಕರಾಗಿದ್ದ ದೇಶಪಾಂಡೆ ಯಜಮಾನ್ರತ್ರ ಬೇಡ್ಕೊಂಡ. ದೊಡ್ಡ ಯಜಮಾನ್ರೇನೋ ನಮ್ಮಿಬ್ಬರನ್ನ ಕೆಲಸಕ್ಕೆ ಸೇರಿಸ್ಕೊಳ್ಳೋದಕ್ಕೆ ಒಪ್ಪಿದ್ರು. ಆದರೆ ಇನ್ನೂ ಎಳೆ ಪ್ರಾಯದಲ್ಲಿದ್ದ ನನ್ನ ಮುಗ್ಧ ಮುಖ ನೋಡಿದ ಸೌಗಂಧಿಕ ದೇವಿ ಅಮ್ಮವರಿಗೆ ನನ್ನ ಕೈಯಿಂದ ಎಸ್ಟೇಟ್ ಕೆಲಸ ಮಾಡಿಸೋದಕ್ಕೆ ಸ್ವಲ್ಪನೂ ಮನಸ್ಸಿರ್ಲಿಲ್ಲ. ಅದಕ್ಕಾಗಿ ಅಮ್ಮವರು ನನ್ನ ಅವರ ಸಹಾಯಕ್ಕೆ ಅಂತ ವಿಸ್ಮಯ ಮಹಲಿನಲ್ಲೇ ಉಳಿಸಿಕೊಂಡ್ರು. ನನ್ನ ತಂದೆಗೂ ಇಲ್ಲೇ ಎಸ್ಟೇಟ್ನ ಒಂದು ಬದಿಲಿ ಸಣ್ಣ ಗುಡಿಸಲು ಕಟ್ಟಿಸ್ಕೊಟ್ರು. ಎಲ್ಲವೂ ಚೆನ್ನಾಗೇ ನಡೀತಿತ್ತು. ನಾನು ನನ್ನಪ್ಪ ಇಲ್ಲಿಗೆ ಬಂದು ಎರಡು ವರ್ಷ ಕಳೆದಿತ್ತು. ಹೀಗೊಂದಿನ ಅಪ್ಪ ಎಸ್ಟೇಟ್ನಲ್ಲಿ ಕೆಲಸ ಮಾಡ್ತಿದ್ದ ಸಂದರ್ಭದಲ್ಲಿ ತಮ್ಮ ಕಾಲ್ ಪಕ್ಕದಲ್ಲೇ ಇದ್ದ ವಿಷ ಸರ್ಪ ನೋಡದೆ ಅದ್ರ ಮೇಲೆ ಕಾಲಿಟ್ಬಿಟ್ರು. ಪರಿಣಾಮ ಹಾವು ಕಚ್ಚಿ ಅಪ್ಪ ಆ ಕ್ಷಣನೇ ನನ್ನ ಕಣ್ಣೆದುರೇ ತಮ್ಮ ಪ್ರಾಣ ಕಳ್ಕೊಂಡ್ರು. ಆ ಸಂದರ್ಭದಲ್ಲಿ ಇದ್ದ ಒಬ್ಬ ತಂದೆನೂ ಕಳ್ಕೊಂಡು ಅನಾಥಳಾಗಿದ್ದ ನನ್ನ ಸಂಪೂರ್ಣ ಜವಾಬ್ದಾರಿಯನ್ನ ಸ್ವತಃ ಅಮ್ಮವರೇ ವಹಿಸ್ಕೊಂಡ್ರು. ನನಗೆ ಇಪ್ಪತ್ತ್ಮೂರು ವರ್ಷ ತುಂಬ್ತಿದ್ದಂಗೆ ಅವರೇ ಒಬ್ಬ ಒಳ್ಳೆ ಹುಡುಗನ ನೋಡಿ ನನಗೆ ಮದುವೆ ಕೂಡ ಮಾಡಿಸಿದ್ರು. ಮದುವೆ ಆದ್ಮೇಲೆ ನಾನು ಇಲ್ಲಿ ಕೆಲ್ಸಕ್ಕೆ ಬರೋದು ಬೇಡ ಅಂತ ಅಮ್ಮವರು ಸಾಕಷ್ಟು ಬಾರಿ ನನಗೆ ಹೇಳಿದ್ರು. ಆದ್ರೆ ಅಮ್ಮವರು ಎಷ್ಟೇ ಬೇಡ ಅಂದ್ರೂ ನಾನು ಮಾತ್ರ ವಿಸ್ಮಯ ಮಹಲಿಗೆ ಬರೋದನ್ನ ನಿಲ್ಲಿಸ್ಲಿಲ್ಲ. ಯಾಕಂದ್ರೆ ಅಮ್ಮವರನ್ನ ನೋಡದೆ ಒಂದಿನ ಕೂಡ ನನ್ನಿಂದ ಇರೋಕಾಗ್ತಿರ್ಲಿಲ್ಲ. ಮತ್ತೊಮ್ಮೆ ಎಲ್ಲ ಚೆನ್ನಾಗಿ ನಡೀತಿದೆ ಅಂತ ಅಂದ್ಕೊಳ್ಳೋಷ್ಟರಲ್ಲಿ ದುರದೃಷ್ಟ ಅನ್ನೋದು ನನ್ನ ಬೆನ್ನೆತ್ತಿ ಕೂತಿತ್ತು ಅಂದವಳು ಒಂದು ಕ್ಷಣ ಮೌನಕ್ಕೆ ಜಾರಿದ್ಲು. ಸೌಗಂಧಿಕಾ ದೇವಿಯವರ ಕೋಣೆಯಲ್ಲಿ ಸಾಮ್ರಾಟ್ನಿಗೆ ಸಿಕ್ಕ ಆ ವಸ್ತು ಯಾವುದಿರ್ಬೋದು? ಮುಂದೆ ಆ ವಸ್ತುವೇ ಸೌಗಂಧಿಕಾ ದೇವಿಯವರ ಸಾವಿನ ರಹಸ್ಯವನ್ನ ಬಯಲಿಗೆಳೆಯುವ ಸಾಕ್ಷಿಯಾಗಬಹುದಾ? ಈ ಪ್ರಶ್ನೆಗಳಿಗೆಲ್ಲ ಉತ್ತರ ಮುಂದಿನ ಸಂಚಿಕೆಯಲ್ಲಿ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಕತೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ನ ಮೂಲಕ ನಮ್ಮೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.